ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮಂಡಿ ಚಿಪ್ಪು ಸವೆತ ಮತ್ತು ಮಂಡಿ ನೋವು ಬರ್ತಾಯಿದ್ರೆ ಅದು ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ನಾಲ್ಕು ಕಲರ್ ಬೇಕು. ನಾಲ್ಕು ಕಲರಿಂದ ಮಂಡಿ ಚಿಪ್ಪು ಸವೆತ ಮತ್ತು ಮಂಡಿ ನೋವು ಬರ್ತಾಯಿದ್ರೆ ಅದನ್ನು ಈ ಕಲರ್ ನಾಲ್ಕು ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ಸ್ಕೈ ಬ್ಲೂ ಬೇಕು, ಪರ್ಪಲ್ಲು, ರೆಡ್ಡು, ಬ್ಲಾಕ್, ಈ ನಾಲ್ಕು ಕಲರಿಂದ ಮಂಡಿ ಚಿಪ್ಪು ಸವೆದೋಗಿರೋದು, ಮಂಡಿ ನೋವು ಬರ್ತಾಯಿದ್ರೆ ಇದನ್ನ ಈ ಕಲರಿಂದ ಪರಿಹಾರ ಮಾಡ್ಬೋದು. ನಿಮ್ಮ ಎರಡು ಕೈಯ ಉಂಗುರದ ಬೆರಳು, ಉಂಗುರದ ಬೆರಳು, ಮಧ್ಯ ಬೆರಳು, ಎರಡು ಕೈ ಮಧ್ಯೆ ಉಂಗುರದ ಬೆರಳು, ಮಧ್ಯ ಬೆರಳು, ಜೇಂಟ್, ಮಧ್ಯ ಜೇಂಟಿಗೆ ಈ ಜೇಂಟು ಇದು ಇದು ಮೊಣಕಾಲು ಮಂಡಿ ಬರುತ್ತೆ. ಇಲ್ಲಿ ಇಲ್ಲಿ ಇವೆರಡು ಕಾಲು, ಇವೆರಡು ಕೈ ಬರುತ್ತೆ. ಈ ಮಧ್ಯ ಜೇಂಟಿಗೆ ಸ್ಕೈ ಬ್ಲೂ ಮತ್ತು ಒಂದಿನ ಸ್ಕೈ ಬ್ಲೂ ಹಾಕ್ಬೇಕು. ಎರಡು ಸ್ಕೈ ಬ್ಲೂ ಮತ್ತು ಪರ್ಪಲ್. ಇದು ಎಡಗಾಲ ಆದರೆ ಎಡಗಾಲು, ಇದು ಎಡಗಾಲು ಬರುತ್ತೆ, ಇದು ಬಲಗಾಲು. ಯಾವ ಕಾಲು ನೋವಿದೆ ನೀವು ಆ ಕಾಲಿಗೆ ಹಾಕ್ಬೇಕು. ಒಂದೇ ಒಂದೇ ಕಾಲು ನೋವಿದ್ರೆ, ಬಲಗಾಲು ನೋವಿದ್ರೆ ಇದು ಹಾಕ್ಬೇಕು, ನಿಮ್ಮ ಉಂಗುರ ಬೆರಳು ಹಾಕ್ಬೇಕು, ಉಂಗುರ ಬೆರಳು ಮಧ್ಯ ಜಂಟಿ. ಬಲಗಾಲ ಆದರೆ, ಎಡಗಾಲ ಆದರೆ ನಿಮ್ಮ ಎಡಗ ಮಧ್ಯ ಮಧ್ಯ ಬೆರಳು ಮಧ್ಯ ಜಂಟಿ ಹಾಕ್ಬೇಕು. ನಿಮ್ಮ ಯಾವ ಕಾಲು ಎರಡು ಕಾಲು ಆದರೆ ಎರಡು ಕಾಲಿಗೆ ಹಾಕ್ಬೇಕು. ಮೊದಲನೇದಾಗಿ ಇದು ಈ ಮಧ್ಯ ಜಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು ಒಂದು ರೌಂಡು ಈ ರೀತಿ. ಎರಡು ಬೆರಳಿಗೂ ಇದಕ್ಕೂ ಸ್ಕೈ ಬ್ಲೂ ಹಾಕ್ಬೇಕು ಈ ರೀತಿ. ಎರಡು ಕಾಲು ನೋವಿದ್ರೆ ಒಂದೇ ಅಂದರೆ ಒಂದಕ್ಕೆ ಹಾಕ್ಬೇಕು. ಅದ್ರ ಜೊತೆಗೆ ಪರ್ಪಲ್ ಅದ್ರ ಮೇಲ್ಗಡೆನೆ ಅದೇ ಜಂಟಿಗೆ ಪರ್ಪಲ್ ಅದ್ರ ಮೇಲ್ಗಡೆ ಪಕ್ಕಕ್ಕೆ ಹಾಕ್ಬೇಕು ಈ ರೀತಿ. ಎರಡು ಇದು ಒಂದಿನ ಹಾಕ್ಬೇಕು, ಎರಡು ಕೈಗೆ ಹಾಕಿ. ಇದು ಉಂಗುರದ ಬೆರಳು ಒಂದು ಸ್ಕೈ ಬ್ಲೂ, ಎರಡು ಬೆರಳಿಗೂ ಮಧ್ಯ ಜಂಟಿ ಹಾಕ್ಬೇಕು ಸ್ಕೈ ಬ್ಲೂ. ಅದ್ರ ಮೇಲ್ಗಡೆ ಪರ್ಪಲ್ ಹಾಕ್ಬೇಕು. ಈ ರೀತಿ. ಈ ರೀತಿ ಎರಡು ಕೈಗೂ ಎರಡು ಎರಡು ಜಂಟಿಗೂ ಎರಡು ಕೈ ಎರಡು ಮಧ್ಯ ಎರಡು ಜಂಟಿಗೂ ಪರ್ಪಲ್, ಸ್ಕೈ ಬ್ಲೂ ಒಂದು ರೌಂಡು, ಪರ್ಪಲ್ ಒಂದು ರೌಂಡು ಒಂದಿನ. ಮತ್ತೊಂದು ದಿನ ಮಾರನೇ ದಿನ ಅದೇ ಜಂಟಿಗೆ ಅದೇ ಜಾಯಿಂಟಿಗೆ ರೆಡ್ ಹಾಕ್ಬೇಕು. ಒಂದೇ ದಿನ ಒಂದೇ ಕಲರು ಎರಡು, ಒಂದಿನ ಸ್ಕೈ ಬ್ಲೂ ಪರ್ಪಲ್ ಹಾಕ್ಬೇಕು, ಮತ್ತೊಂದು ದಿನ ರೆಡ್ಡು ಅದೇ ಜಾಯಿಂಟಿಗೆ ಈ ಥರ ರೆಡ್ ಹಾಕ್ಬೇಕು. ಎರಡು ಜಾಯಿಂಟಿಗೂ ಎರಡು ಕೈಯಲ್ಲಿ ರೆಡ್ಡು ಅದೇ ಜಾಯಿಂಟಿಗೆ ಹಾಕ್ಬೇಕು, ಮಧ್ಯ ಜಾಯಿಂಟಿಗೆ ಎರಡು ಕೈಗೆ ಹಾಕ್ಬೇಕು. ಇದು ಈ ರೀತಿ ರೆಡ್ಡು. ಇನ್ನೊಂದು ದಿನ ಮೂರನೇ ದಿನ ಬ್ಲ್ಯಾಕು, ಅದೇ ಜಾಯಿಂಟಿಗೆ ಬ್ಲ್ಯಾಕ್. ಈ ಥರ ಫಸ್ಟು ದಿನ ಸ್ಕೈ ಬ್ಲೂ ಪರ್ಪಲ್ ಎರಡು ಜಂಟಿಗೂ, ಎರಡು ಕೈ ಮಧ್ಯ ಜಂಟಿ ಎರಡು ಎರಡಕ್ಕೂ ಎರಡು ಬೆರಳಿಗೂ ಹಾಕ್ಬೇಕು, ಎರಡು ಕೈಗೆ ಹಾಕ್ಬೇಕು. ಮತ್ತೆ ಮಾರನೇ ದಿನ ರೆಡ್ಡು ಒಂದೇ ಕಲರ್, ರೆಡ್ ಕಲರ್ ಮಾತ್ರ ಹಾಕ್ಬೇಕು ಎರಡು ಜಂಟಿಗೂ ಎರಡು ಕೈಗೂ. ಅದಕ್ಕೂ ಮಾರನೇ ದಿನ ಬ್ಲ್ಯಾಕ್ ಮಾತ್ರ ಹಾಕ್ಬೇಕು, ಅದೇ ಜಂಟಿಗೆ ಬ್ಲ್ಯಾಕ್ ಸೇಮ್. ಈ ರೀತಿ ಡೈಲಿ ಹಾಕ್ತಾ ಬರ್ಬೇಕು. ನಿಮಗೆ ಮೊಣಕಾಲು ನೋವು ಸಂಪೂರ್ಣ ಗುಣ ಆಗೋವರೆಗೂ ಹಾಕ್ತಾ ಬರ್ಬೇಕು. ಈ ರೀತಿ ಹಾಕ್ತಾ ಬಂದರೆ ಚಿಪ್ಪು ಸವೆತ, ಅದು ಆಸ್ಪತ್ರೆ ಹೋದರೆ ಆಪ್ರೇಷನ್ ಮಾಡ್ಬೇಕು ಅಂತ ಇದ್ದಾರೆ, ಅದೇ ಅದೇನು ಮಾಡೋದು ಬೇಡ, ಕರೆಕ್ಟಾಗಿ ಹಾಕ್ತಾ ಬಂದ್ಬಿಟ್ರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಕಂಟಿನ್ಯೂ ಆಗಿ ನಿಮ್ಗೆ ಕಡಿಮೆ ಆಗೋವರೆಗೂ ಡೈಲಿ ಹಾಕ್ತಾ ಬರ್ಬೇಕು. ಇದು ಕಲರ್ ಹಾಕ್ಬೇಕಾದ್ರೆ ಎರಡರಿಂದ ಮೂರು ಅವರ್ ಇರಬೇಕು. ಹಚ್ಚಿದ ತಕ್ಷಣ ಕೈ ವಾಶ್ ಮಾಡಬಾರ್ದು. ಅದು ಹಚ್ಚಿದ ನಂತರ ಎರಡು ಅವರ್ ಎರಡು ಅವರ್ ಮೂರು ಅವರ್ ಇರಬೇಕು. ಇದ್ದರೆ ಅದು ಕೆಲಸ ಮಾಡುತ್ತೆ, ಸಂಪೂರ್ಣವಾಗಿ ಮಂಡಿ ಸವೆತ ಗುಣ ಆಗುತ್ತೆ. ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.